ಎಲ್ಲರಿಗೂ ನಮಸ್ಕಾರ, ನಾನು BHIMASHANKAR. ಎಲ್ರಿಗೂ ಗೊತ್ತಿರುವ ಹಾಗೆ ಮೇ 5ನೇ ತಾರೀಕು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಪ್ರಾರಂಭವಾಗ್ತಿದೆ. ಈ ಸಾರಿ ಒಂದು ಸಮೀಕ್ಷೆ ಸಂಪೂರ್ಣವಾಗಿ ಆನ್ಲೈನ್ ಆಗಿದೆ. ಸಮೀಕ್ಷೆ ಮಾಡುವ ಸಲುವಾಗಿ ಸರ್ಕಾರ ಒಂದು ಆ್ಯಪನ್ನು ಡೆವಲಪ್ಮೆಂಟ್ ಮಾಡಿದೆ. ಆ ಆ್ಯಪ್ನಲ್ಲಿ ಸಮೀಕ್ಷೆಗಾಗಿ ನೇಮಕವಾಗಿರುವಂಥ ಶಿಕ್ಷಕರು ಯಾವ ರೀತಿ ಮಾಹಿತಿಯನ್ನು ಭರ್ತಿ ಮಾಡಬೇಕು, ಯಾವ ರೀತಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವಿಡಿಯೋವನ್ನು ಪ್ರಪ್ರಥಮವಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕನ್ನು ಕೊಡಿ. ಆ ಲೈಕ್ನೊಂದಿಗೆ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ ಈ ಸಮೀಕ್ಷೆಗಾಗಿ ಡೆವಲಪ್ ಮಾಡಿರುವಂಥ ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಆ ಒಂದು ಆ್ಯಪು ನಿಮಗೆ ಯಾವಾಗ ತರಬೇತಿಯನ್ನು ನೀಡ್ತಾರೆ, ತರಬೇತಿ ಸಮಯದಲ್ಲಿ ಆ ಒಂದು ಆ್ಯಪನ್ನು ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗುತ್ತೆ. ಇನ್ಸ್ಟಾಲ್ ಮಾಡಿದ ನಂತರ ನಾವು ಯಾವ ರೀತಿ ಲಾಗಿನ್ ಆಗಬೇಕು, ನಂತರ ಯಾವ ರೀತಿ ಮಾಹಿತಿಯನ್ನು ಭರ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾವು ಇಲಾಖೆ ನೀಡಿರುವಂಥ ಒಂದು ಆ್ಯಪನ್ನು ನಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು. ನಾನೀಗ ಇನ್ಸ್ಟಾಲ್ ಮಾಡಿದ್ದೀನಿ. ಆ ಆ್ಯಪನ್ನು ಓಪನ್ ಮಾಡ್ತೀನಿ. ಈ ರೀತಿ ಒಂದು ಆ್ಯಪ್ ಇದೆ. ಇದು ಆ್ಯಪು ಪ್ಲೇಸ್ಟೋರಲ್ಲಿ ಸಿಗೋದಿಲ್ಲ. ನೀವು ತರಬೇತಿ ಬಂದಾಗ ತರಬೇತಿ ನೀಡುವಂಥ ಮಾಸ್ಟರ್ ಟ್ರೈನರು ಆ ಒಂದು ಆ್ಯಪನ್ನು ನಿಮಗೆ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ. ಇಲ್ಲಿ ಮೊಬೈಲ್ ನಂಬರನ್ನು ಹಾಕಬೇಕು. ಯಾವ ಒಂದು ಮೊಬೈಲ್ ನಂಬರನ್ನು ಹಾಕಬೇಕಂದ್ರೆ, ಯಾರು ಸಮೀಕ್ಷೆಗಾಗಿ ನೇಮಕಗೊಂಡಿರ್ತೀರಿ ಅವರ ಒಂದು ಮೊಬೈಲ್ ನಂಬರನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿರ್ತಾರೆ. ಆ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರನ್ನು ಮಾತ್ರ ಇಲ್ಲಿ ನೀವು ಯೂಸ್ ಮಾಡಬೇಕಾಗುತ್ತೆ. ರಿಜಿಸ್ಟರ್ ಆಗಿರುವಂಥ ಅಂದರೆ ಸಮೀಕ್ಷೆಗಾಗಿ ನೇಮಕವಾಗಿರುವಂಥ ಶಿಕ್ಷಕರ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ನಾನು ಮೊಬೈಲ್ ನಂಬರನ್ನ ಎಂಟ್ರಿ ಮಾಡಿ ಲಾಗಿನ್ ಆಗ್ತೀನಿ. ನಂತರ ಕೆಳಗಡೆ ಇಲ್ಲಿ ಎಂಟ್ರಿ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಕೆಳಗಡೆ ಇಲ್ಲಿ ಆ OTPಯನ್ನು ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಫಸ್ಟ್ ಆಪ್ಷನಲ್ಲಿ ಸಮೀಕ್ಷೆಯನ್ನು ಪ್ರಾರಂಭಿಸಿ, ಸ್ಟಾರ್ಟ್ ಸರ್ವೆ ಅಂತ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಈ ರೀತಿ ಒಂದು ಪಟ್ಟಿ ಇಲ್ಲಿ ಓಪನ್ ಆಗುತ್ತೆ. ಕೆಳಗಡೆ ಇಲ್ಲಿ enter voter list serial number ಅಂತ ಇದೆ. ನೀವು ಯಾವ ಒಂದು ಮನೆಗೆ ಸಮೀಕ್ಷೆ ಮಾಡಲು ಹೋಗಿರ್ತೀರೋ ಆ ಒಂದು ಮನೆಯ ಮುಖ್ಯಸ್ಥನ ವೋಟರ್ ಲಿಸ್ಟಲ್ಲಿರುವಂಥ ಸೀರಿಯಲ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಸಮೀಕ್ಷೆಗೆ ಹೋಗಬೇಕಾದ್ರೆ ನಿಮಗೆ ಒಂದು ವೋಟರ್ ಲಿಸ್ಟನ್ನು ಕೊಟ್ಟಿರ್ತಾರೆ. ನೀವೊಂದು ಯಾವ ಬೂತಿಗೆ ಆಯ್ಕೆಯಾಗಿರ್ತೀರಿ ಆ ಬೂತಿನ ಒಂದು ವೋಟರ್ ಲಿಸ್ಟ್ ಕೊಟ್ಟಿರ್ತಾರೆ. ಅದರಲ್ಲಿ ಕುಟುಂಬ ಮುಖ್ಯಸ್ಥನ ಸೀರಿಯಲ್ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಒಂದು ವೇಳೆ ವೋಟರ್ ಲಿಸ್ಟಲ್ಲಿ ಅವ್ರ ಹೆಸರು ಇರಲಿಲ್ಲ ಅಂದರೆ ಕುಟುಂಬ ಮುಖ್ಯಸ್ಥರ ಹೆಸರು ಇರಲಿಲ್ಲ ಅಂದರೆ ಕೆಳಗಡೆ ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ. ಆ ಚೆಕ್ ಬಾಕ್ಸಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಇದಾದ ನಂತರ ಇಲ್ಲಿ ಮೇಲ್ಗಡೆ ನಾವು ವೋಟರ್ ಲಿಸ್ಟು ಸೀರಿಯಲ್ ನಂಬರನ್ನು ಎಂಟ್ರಿ ಮಾಡಿರ್ತೀವಿ. ಕೆಳಗಡೆ ನೋಡಿ, ನಿಮ್ಮ ಕುಟುಂಬದ ಯಾವುದೇ ಸದಸ್ಯರು ಈ ಕೆಳಗಿನ ವರ್ಗಕ್ಕೆ ಸೇರಿದವರೇ ಅಂತ ಇದೆ.
ಮೊದಲನೇದು ಪರಿಶಿಷ್ಟ ಜಾತಿ ಅಂತ ಇದೆ, ಎರಡನೇದು ಪರಿಶಿಷ್ಟ ಜಾತಿ ಅಲ್ಲ ಅಂತ ಇದೆ. ಒಂದು ವೇಳೆ ನೀವು ಯಾವ ಒಂದು ಮನೆಗೆ ಭೇಟಿ ಕೊಟ್ಟಿರ್ತೀರಿ, ಆ ಮನೆಯವರು ಪರಿಶಿಷ್ಟ ಜಾತಿಗೆ ಸೇರಿದವರು ಆಗದೇ ಇದ್ದರೆ ಈ ಎರಡನೇ ಕಾಲಮನ್ನು ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಅಲ್ಲದವರ ಮನೆಗೆ ಭೇಟಿ ನೀಡಿದಾಗ ಆ ಒಂದು ಮನೆಯಲ್ಲಿ ಕುಟುಂಬ ಮುಖ್ಯಸ್ಥನನ್ನು ಸೇರಿಕೊಂಡು ಎಷ್ಟು ಜನ ಇದ್ದಾರೆ ಆ ಒಂದು ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಾನೀಗ 5ನ್ನು ಎಂಟ್ರಿ ಮಾಡ್ತೀನಿ. ಆ ಒಂದು ಮನೆಯಲ್ಲಿ 5 ಜನ ಇದ್ದಾರೆ ಅಂತ. ಕೆಳಗಡೆ ಇಲ್ಲಿ ಆ ಒಂದು ಮನೆಯ ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಮನೆಯ ಸಂಖ್ಯೆ. ಒಂದು ವೇಳೆ ಮನೆಯ ಸಂಖ್ಯೆ ಆ ಕುಟುಂಬ ಸದಸ್ಯರಿಗೆ ಗೊತ್ತಿಲ್ಲ ಅಂದರೆ ಇಲ್ಲಿ ನೀವು 00ವನ್ನು ಎಂಟ್ರಿ ಮಾಡ್ಬೋದು. ಕೆಳಗಡೆ ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ಡಾಟಾ ಸೇವ್ಡ್ ಅಂತ ಬರುತ್ತೆ. ಇಲ್ಲಿ ನಾವು ಕಂಟಿನ್ಯೂ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಪರಿಶಿಷ್ಟ ಜಾತಿ ಅಲ್ಲದವರ ಮನೆಗೆ ಭೇಟಿ ನೀಡಿದಾಗ ಆ ಮನೆಯಲ್ಲಿರುವಂಥ ಸದಸ್ಯರ ಸಂಖ್ಯೆ ಮತ್ತು ಆ ಮನೆಯ ಒಂದು ಸಂಖ್ಯೆಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ಆ ಒಂದು ಮನೆಯ ಸರ್ವೆ ಮುಗಿದೋಗುತ್ತೆ. ಪರಿಶಿಷ್ಟ ಜಾತಿಯ ಸರ್ವೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಮತ್ತು ಇಲ್ಲಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಯಾವೊಂದು ಮನೆಗೆ ಭೇಟಿ ನೀಡುತ್ತೀರಿ ಆ ಒಂದು ಮನೆಯ ಮುಖ್ಯಸ್ಥನ ವೋಟರ್ ಲಿಸ್ಟ್ನಲ್ಲಿರುವಂಥ ಸೀರಿಯಲ್ ನಂಬರನ್ನು ಮೇಲ್ಗಡೆ ಇಲ್ಲಿ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಆ ಒಂದು ಲಿಸ್ಟಲ್ಲಿ ಅವ್ರ ಹೆಸರು ಇರಲಿಲ್ಲ ಅಂದರೆ ಕುಟುಂಬ ಮುಖ್ಯಸ್ಥರ ಹೆಸರು ಇರಲಿಲ್ಲ ಅಂದರೆ ಕೆಳಗಡೆ ಇಲ್ಲಿ ಚೆಕ್ ಬಾಕ್ಸ್ ಒಳಗಡೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಈಗ ನಾವು ಪರಿಶಿಷ್ಟ ಜಾತಿಯ ಮನೆಗೆ ಭೇಟಿ ನೀಡಿದ್ದೀವಿ, ಅವರ ಒಂದು ಸಮೀಕ್ಷೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ವಿವರವಾಗಿ ಹೇಳ್ತೀನಿ. ಇಲ್ಲಿ ಅದೇ ಇಂಪಾರ್ಟೆಂಟ್ ಇರೋದು. ಈಗ ನಾನು ಪರಿಶಿಷ್ಟ ಜಾತಿ ಕ್ಲಿಕ್ಕನ್ನು ಮಾಡಿದೆ. ಕೆಳಗಡೆ ಇಲ್ಲಿ ಆಯ್ಕೆಯನ್ನು ಆರಿಸಿ ಅಂತ ಇದೆ. ಇಲ್ಲಿ ಇದರ ಒಳಗಡೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ರೇಷನ್ ಕಾರ್ಡ್ ಅಂತ ಇದೆ, ನಂತರ ಆಧಾರ್ ನಂಬರ್ ಅಂತ ಇದೆ. ಈಗ ನಾವು ಪರಿಶಿಷ್ಟ ಜಾತಿಯ ಮನೆಗೆ ಭೇಟಿ ಕೊಟ್ಟಾಗ ಅವರ ಒಂದು ಸಮೀಕ್ಷೆ ಮಾಡಬೇಕಾದ್ರೆ ಎರಡು ಆಪ್ಷನ್ ಇದೆ. ಒಂದು ರೇಷನ್ ಕಾರ್ಡ್ ಇದೆ, ಇನ್ನೊಂದು ಆಧಾರ್ ನಂಬರ್ ಅಂತ ಇದೆ. ನಾವು ರೇಷನ್ ಕಾರ್ಡನ್ನು ಫಸ್ಟು ಪ್ರಿಫರೆನ್ಸ್ ಆಗಿ ತೆಗೆದುಕೊಳ್ಬೇಕು. ಯಾಕೆ ತೆಗೆದುಕೊಳ್ಬೇಕು ಅಂದರೆ, ಒಂದು ವೇಳೆ ನಾವು ರೇಷನ್ ಕಾರ್ಡನ್ನು ಚೂಸ್ ಮಾಡಿದರೆ, ನಂತರ ರೇಷನ್ ಕಾರ್ಡನ್ನು ಅಲ್ಲಿ ಎಂಟ್ರಿ ಮಾಡಿದರೆ ಆ ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನರದ್ದು ಡಾಟಾ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಒಂದು ವೇಳೆ ನಾವು ಆಧಾರ್ ನಂಬರನ್ನು ತೆಗೆದುಕೊಂಡದ್ದೇ ಆದರೆ, ಆಧಾರ್ ನಂಬರ್ ಮೂಲಕ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದೇ ಆದರೆ ಎಲ್ಲ ಡಾಟಾವನ್ನು ನಾವು ಮ್ಯಾನ್ಯಲ್ ಆಗಿ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ ಪ್ರತಿಯೊಬ್ಬರದು ಕೂಡ. ಹೀಗಾಗಿ ಫಸ್ಟ್ ಪ್ರೆಫರ್ ಆಗಿ ನಾವು ರೇಷನ್ ಕಾರ್ಡನ್ನು ಚೂಸ್ ಮಾಡಬೇಕು. ಒಂದು ವೇಳೆ ಅನಿವಾರ್ಯವಾಗಿ ಅವರ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದಾಗ ನಾವು ಆಧಾರ್ ಕಾರ್ಡನ್ನು ಚೂಸ್ ಮಾಡಬೇಕಾಗುತ್ತೆ. ರೇಷನ್ ಕಾರ್ಡನ್ನು ಚೂಸ್ ಮಾಡಿ ಇಲ್ಲಿ ಕೆಳಗಡೆ ನಾವು ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಬೇಕು. ರೇಷನ್ ಕಾರ್ಡನ್ನು ನಂಬರನ್ನು ಎಂಟ್ರಿ ಮಾಡಿ ಕೆಳಗಡೆ ಇಲ್ಲಿ ಸಬ್ಮಿಟ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ರೇಷನ್ ಕಾರ್ಡನ್ನು ಎಂಟ್ರಿ ಮಾಡಿ ನಾನು ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಒಂದು ಪಾಪಪ್ ಮೆಸೇಜ್ ಬರುತ್ತೆ. Caste category is not available in the ಕುಟುಂಬ. ಅಂದರೆ ರೇಷನ್ ಕಾರ್ಡನ್ನು ನಾವು ಎಂಟ್ರಿ ಮಾಡಿದಾಗ ಅಲ್ಲಿ ಕಾಸ್ಟು ಆಟೋಮೆಟಿಕ್ಕಾಗಿ ಫಿಲ್ ಆಗಲ್ಲ, ಉಳಿದಂಥ ಎಲ್ಲ ಡಾಟಾ ಅಲ್ಲಿ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಇಲ್ಲಿ ನಾವು ಕಂಟಿನ್ಯೂ ಇದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಈ ರೀತಿ ಆ ಒಂದು ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನರ ಡೀಟೇಲ್ ಇಲ್ಲಿ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಈ ಒಂದು ಕುಟುಂಬದಲ್ಲಿ 3 ಜನ ಇದ್ದಾರೆ. ಇಲ್ಲಿ ನಾವು ಕುಟುಂಬದ ಮುಖ್ಯಸ್ಥರನ್ನು ಕಡ್ಡಾಯವಾಗಿ ಪುರುಷರನ್ನೇ ಮಾಡಬೇಕು.
ಇಲ್ಲಿ ಹೆಣ್ಮಕ್ಳನ್ನು ಕುಟುಂಬ ಮುಖ್ಯಸ್ಥರಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಥವಾ ಮಾಡೋಕ್ಕೆ ಆಗೋದಿಲ್ಲ. ಈಗ ಇಲ್ಲಿ 3 ಜನ ಇದ್ದಾರೆ. ಈಗ ಒಂದು ವೇಳೆ ಈ ರೇಷನ್ ಕಾರ್ಡ್ನಲ್ಲಿ ಹೆಸರು ಇಲ್ಲದೇ ಇರೋರು ಆ ಕುಟುಂಬದಲ್ಲಿ ಇನ್ನೂ ಒಬ್ಬರು ಇದ್ರಂದರೆ ನಾವೇನು ಮಾಡಬೇಕು ಅಂದರೆ ಮೇಲ್ಗಡೆಯಲ್ಲಿ ಸದಸ್ಯರನ್ನು ಸೇರಿಸಿ ಅಂತ ಇದೆ. ಇಲ್ಲಿ ಆ್ಯಡ್ ಮೆಂಬರ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ರೇಷನ್ ಕಾರ್ಡ್ನಲ್ಲಿ ಇಲ್ಲದೇ ಇರುವಂಥ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ನಂತರ ಅವರ ಒಂದು ಡೇಟ್ ಆಫ್ ಬರ್ತನ್ನು ಹಾಕಬೇಕು. ನಂತರ ಲಿಂಗವನ್ನು ಚೂಸ್ ಮಾಡಬೇಕು. ಚೂಸ್ ಮಾಡಿ ಇಲ್ಲಿ ಓಕೆಯನ್ನು ಕೊಟ್ಟರೆ ಈ ಲಿಸ್ಟಲ್ಲಿ ಅವರ ಹೆಸರು ಸೇರಿಕೊಳ್ಳುತ್ತೆ. ಇಲ್ಲಿ ಹೆಸರನ್ನು, ಡೇಟ್ ಆಫ್ ಬರ್ತನ್ನು ಮತ್ತು ಲಿಂಗವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಅಥವಾ ನಾವು ಟೈಪ್ ಮಾಡಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿ ಟೈಪ್ ಮಾಡಬೇಕು. ಒಂದು ವೇಳೆ ನೀವು ಹೆಸರು ಏನಾದರೂ ಸ್ಪೆಲ್ಲಿಂಗ್ನಲ್ಲಿ ಮಿಸ್ಟೇಕ್ ಮಾಡಿದ್ದೆ ಆದರೆ ಅದನ್ನು ಕರೆಕ್ಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ್ಯಡ್ ಮಾಡೋ ಟೈಮಲ್ಲಿ ಅವರ ಹೆಸರನ್ನು ಸರಿಯಾದ ರೀತಿಯಲ್ಲಿ ನಾವು ನಮೂದಿಸಿ ಹೆಸರನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಆ ಕುಟುಂಬದಲ್ಲಿರುವಂಥ ರೇಷನ್ ಕಾರ್ಡ್ನಲ್ಲಿ ಇಲ್ಲದೇ ಇರುವಂಥ ಹೆಸರನ್ನು ಆ್ಯಡ್ ಮಾಡಿದ ನಂತರ ಈಗ ನೀವು ಈ ಒಂದು ಕುಟುಂಬದಲ್ಲಿ ಕುಟುಂಬ ಮುಖ್ಯಸ್ಥರನ್ನು ಆಯ್ಕೆ ಮಾಡಬೇಕಾಗುತ್ತೆ. ಕುಟುಂಬ ಮುಖ್ಯಸ್ಥರನ್ನು ಕಡ್ಡಾಯವಾಗಿ ಪುರುಷರನ್ನು ಆಯ್ಕೆ ಮಾಡ್ಕೋಬೇಕು. ಹೆಣ್ಣು ಮಕ್ಕಳನ್ನು ಆಯ್ಕೆ ಮಾಡೋಕ್ಕೆ ಇಲ್ಲಿ ಅವಕಾಶ ಇಲ್ಲ. ಇಲ್ಲಿ ಕೆಳಗಡೆ ಕುಟುಂಬ ಮುಖ್ಯಸ್ಥರನ್ನು ನಿಯೋಜಿಸಿ ಅಂತ ಇದೆ. ಇಲ್ಲಿ ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕಂಟಿನ್ಯೂ ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ನಾವು ಕುಟುಂಬ ಮುಖ್ಯಸ್ಥರನ್ನು ಈಗ ಆಯ್ಕೆ ಮಾಡಿದ್ದೀವಿ. ಆಯ್ಕೆ ಮಾಡಿದ ನಂತರ ಸರ್ವೆ ಮೇಲೆ ನಾನು ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ಕನ್ನು ಮಾಡಿ ಇಲ್ಲಿ ಕಂಟಿನ್ಯೂ ಇದ್ರ ಮೇಲೆ ಮತ್ತೆ ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಒಂದು ಒಪ್ಪಿಗೆ ಪ್ರಮಾಣ ಪತ್ರ ಬರುತ್ತೆ. ಈ ಒಂದು ಚೆಕ್ ಬಾಕ್ಸಲ್ಲಿ ನಾವು ಕ್ಲಿಕ್ಕನ್ನು ಮಾಡಿ ಪ್ರೊಸೀಡ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಈ ಒಂದು ಕುಟುಂಬದ ಮುಖ್ಯಸ್ಥರನ್ನು ನೀವು ಯಾರು ಮಾಡಿರ್ತೀರಿ ಅವರ ಒಂದು ಫೋಟೋವನ್ನು ಇಲ್ಲಿ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಯಾಮ್ರಾ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡುವುದರ ಮೂಲಕ ಅವರ ಒಂದು ಫೋಟೋವನ್ನು ನೀವು ಅಪ್ಲೋಡ್ ಇಲ್ಲಿ ಮಾಡಬೇಕಾಗುತ್ತೆ. ಇಲ್ಲಿ ಫೋಟೋವನ್ನು ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಇಲ್ಲಿ ನಾವು ಮಾಹಿತಿಯನ್ನು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ಏನೇನಿದೆ ಮಾಹಿತಿ ಅಂದರೆ, ಒಂದನೇದು ಕುಟುಂಬ ಪಡಿತರ ಚೀಟಿ ಸಂಖ್ಯೆ ಇದೆ, ಆಲ್ರೆಡಿ ನಾವು ಎಂಟ್ರಿ ಮಾಡಿರ್ತೀವಿ, ಆಟೋಮೆಟಿಕ್ಕಾಗಿ ಫಿಲ್ ಆಗಿರುತ್ತೆ. ನಂತರ ಇಲ್ಲಿ ಜಿಲ್ಲೆ ಹೆಸರನ್ನು ನಾವು ಟೈಪ್ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ಜಿಲ್ಲೆಯ ಕೋಡನ್ನು ಹಾಕಬೇಕು. ಈ ಜಿಲ್ಲೆಯ ಕೋಡು, ತಾಲೂಕು ಕೋಡು ಮತ್ತು ಗ್ರಾಮದ ಕೋಡು ನಿಮಗೆ ಒಂದು ವೋಟರ್ ಲಿಸ್ಟ್ ಕೊಟ್ಟಿರ್ತಾರೆ. ಆ ಲಿಸ್ಟ್ನಲ್ಲಿ ಎಲ್ಲ ಕೋಡುಗಳಿರುತ್ತೆ, ಅದನ್ನು ನೋಡಿ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಮನೆಯ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಮನೆಯ ಸಂಖ್ಯೆ ಗೊತ್ತಿಲ್ಲ ಅಂದರೆ 00ನ ಎಂಟ್ರಿ ಮಾಡಿ. ನಂತರ ವಿಳಾಸವನ್ನು ಹಾಕಬೇಕು. ನಂತರ ಕೆಳಗಡೆ ಇಲ್ಲಿ ಮೊಬೈಲ್ ನಂಬರ್ ಅಂತ ಇದೆ, ಇಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ನಂತರ 13ನೇ ನಂಬರು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ. ನೀವು ಹೆಡ್ ಆಫ್ the family ಯಾರಿಗೆ ಮಾಡಿರ್ತೀರಿ ಅವರನ್ನು ಬಿಟ್ಟು ಉಳಿದವರು ಅವರಿಗೆ ಏನೇನು ಸಂಬಂಧ ಇದೆ ಅದನ್ನು ನೀವು ಚೂಸ್ ಮಾಡಬೇಕು. ಇಲ್ಲಿ ನಾನು ಚೂಸ್ ಮಾಡ್ತಾ ಹೋಗ್ತೀನಿ. ಚೂಸ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಜಾತಿ ಅಂತ ಇದೆ, ಇಲ್ಲಿ ಜಾತಿಯನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ಕನ್ನು ಮಾಡಿದರೆ ಅಲ್ಲಿ ಜಾತಿ ಆಟೋಮೆಟಿಕ್ಕಾಗಿ ಒಂದು ಲಿಸ್ಟ್ ಇರುತ್ತೆ, ಆ ಲಿಸ್ಟಲ್ಲಿ ನೀವು ಜಾತಿನ ಹುಡುಕ್ತಾ ಹೋಗಬೇಕಾಗುತ್ತೆ. ಕೆಳಗಡೆ ಎಲ್ಲ ಮೆಂಬರ್ದು ಕೂಡ ನಾವಿಲ್ಲಿ ಆಯ್ಕೆ ಮಾಡ್ತಾ ಹೋಗಬೇಕಾಗುತ್ತೆ. ಕೆಳಗಡೆ ಇಲ್ಲಿ ಕುಟುಂಬ ಮುಖ್ಯಸ್ಥರ ಜಾತಿಯನ್ನು ನಾವು ಆಯ್ಕೆ ಮಾಡಿದಾಗ ಆ ಕುಟುಂಬ ಮುಖ್ಯಸ್ಥನ ಮಗ ಮತ್ತು ಮಗಳಿಗೆ ಆಟೋಮೆಟಿಕ್ಕಾಗಿ ಜಾತಿ ಇಲ್ಲಿ ಬಂದ್ಬಿಡುತ್ತೆ. ನಂತರ ಕೆಳಗಡೆ ಇಲ್ಲಿ ನೀವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುತ್ತೀರಾ ಅಂತ ಕೇಳಿದೆ. ಇಲ್ಲಿ ಎಸ್ ಆರ್ ನೋ ಇದೆ, ಇಲ್ಲಿ ಎಸ್ ಅಂತ ಕೊಡಿ. ಅವರು ಒಂದು ವೇಳೆ ಕಾಸ್ಟ್ ಇನ್ಕಮ್ ಅವ್ರ ಹತ್ರ ಇದ್ದರೆ, ತೆಗೆದುಕೊಂಡಿದ್ದರೆ ಎಸ್ ಅಂತ ಕೊಟ್ಟು ಈ ಎಲ್ಲ ಕಾಲಮನ್ನು ಫಿಲ್ ಆದ ನಂತರ ನಾವು ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಈಗ ಲಿಂಗವನ್ನು ಆಯ್ಕೆ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಲಿಂಗ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನಂತರ ಕೆಳಗಡೆ ಇಲ್ಲಿ ವಯಸ್ಸು ಅಂತ ಇದೆ, ವಯಸ್ಸು ಕೂಡ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ನಂತರ ಕೆಳಗಡೆ ಇಲ್ಲಿ ಆಧಾರ್ ಸಂಖ್ಯೆ ಅಂತ ಇದೆ, ಆಧಾರ್ ನಂಬರನ್ನು ನಾವು ಎಂಟ್ರಿ ಮಾಡ್ತಾ ಹೋಗ್ಬೇಕಿಲ್ಲಿ. ಎಲ್ಲರದು ಕೂಡ ಆಧಾರ್ ಕಾರ್ಡನ್ನು ನಾವು ಸರಿಯಾದ ರೀತಿಯಲ್ಲಿ ಎಂಟ್ರಿ ಮಾಡಿ. ನಂತರ ಕೆಳಗಡೆ ಇಲ್ಲಿ ವೈವಾಹಿಕ ಸ್ಥಾನಮಾನ ಅಂತ ಇದೆ. ಇಲ್ಲಿ ಕೆಳಗಡೆ ಇರುವಂಥದ್ದನ್ನು ನಾವು ಚೂಸ್ ಮಾಡಬೇಕಾಗುತ್ತೆ. ಎಲ್ಲರದು ಇದೇ ರೀತಿಯಾಗಿ ನಾವು ಚೂಸ್ ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ ವಿವಾಹ ಆದ ಸಮಯದಲ್ಲಿ ವಯಸ್ಸು ಅಂತ ಇದೆ. ಮ್ಯಾರೇಜ್ ಟೈಮಲ್ಲಿ ಎಷ್ಟು ಏಜ್ ಇತ್ತು ಅದನ್ನು ನಾವಿಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು. ಎಂಟ್ರಿ ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ಯಾವುದೂ ಕೂಡ ಬಿಡೋಂಗಿಲ್ಲ, ಎಲ್ಲನೂ ಮ್ಯಾಂಡೇಟರಿ ಇದೆ, ಎಲ್ಲನೂ ನಾವು ಫಿಲಪ್ ಮಾಡ್ತಾ ಹೋಗಬೇಕು. ಕ್ಲಿಕ್ಕನ್ನು ಮಾಡಿದ ನಂತರ ವಿದ್ಯಾಭ್ಯಾಸದ ವಿವರ ಓಪನ್ ಆಗುತ್ತೆ. ವಿದ್ಯಾಭ್ಯಾಸದ ವಿವರ ನಾವು ಎಂಟ್ರಿ ಮಾಡಬೇಕಾದ್ರೆ ಗರಿಷ್ಠ ವಿದ್ಯಾರ್ಹತೆಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ ಶಾಲೆಯ ವಿಧ ಅಂತ ಇದೆ. ಇಲ್ಲಿ ಮೇಲ್ಗಡೆ ನಾವು ವಿದ್ಯಾಭ್ಯಾಸವನ್ನು ಚೂಸ್ ಮಾಡಿದಾಗ ಕೆಳಗಡೆ ಇಲ್ಲಿ ಶಾಲೆಯ ವಿಧ ಓಪನ್ ಆಗುತ್ತೆ. ಒಂದು ವೇಳೆ ನಾವು ಅನಕ್ಷರಸ್ಥರು ಅಂತ ಚೂಸ್ ಮಾಡಿದಾಗ ಇಲ್ಲಿ ಕೆಳಗಡೆ ಶಾಲೆಯ ವಿಧ ಓಪನ್ ಆಗೋದಿಲ್ಲ. ಶಾಲೆಯ ವಿಧ ಆಯ್ಕೆ ಮಾಡಿದ ನಂತರ ಕೆಳಗಡೆ ಶಾಲೆ ಬಿಟ್ಟಿದ್ದರೆ ವಿವರಗಳು ಅಂತ ಇದೆ. ಇದು ಕೇವಲ 6ರಿಂದ 16 ವರ್ಷದವರವರೆಗೆ ಮಾತ್ರ ಬರುತ್ತೆ. ಅದರ ಕೆಳಗಡೆ ಇಲ್ಲಿ ನೀವು ಎಂದಾದರೂ 17ರಿಂದ 40 ವರ್ಷದ ನಡುವೆ ನಿಮ್ಮ ಶಿಕ್ಷಣವನ್ನು ಸ್ಥಗಿತಗೊಳಿಸಿದ್ದೀರಾ ಅಂತ ಇದೆ. ಇಲ್ಲಿ ಎಸ್ ಇದ್ದರೆ ಎಸ್ ಅಂತ ಹಾಕಿ, ನೋ ಇದ್ದರೆ ನೋ ಅಂತ ಹಾಕಿ. ನಂತರ ಅದರ ಕೆಳಗಡೆ ಇಲ್ಲಿ ಮೀಸಲಾತಿ ನೀತಿಯಿಂದ ಪಡೆದಿರುವ ಸೌಲಭ್ಯಗಳಂತ ಇದೆ. ಕೆಳಗಡೆ ಇಲ್ಲಿ ಶೈಕ್ಷಣಿಕ ಪ್ರವೇಶ, ಇಲ್ಲಿ ನಾವು ಹೆಡ್ ಆಫ್ the family ಯಾರ್ಯಾರ್ದು ಬಂದಿರುತ್ತೋ ಅವ್ರದ್ದು ನಾವು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಮೊದಲು ನಾವು ಆಯ್ಕೆ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ ನಂತರ ಅದರ ಕೆಳಗಡೆ ಇರುವಂಥ ಸದಸ್ಯರದ್ದು ಕೂಡ ಆಯ್ಕೆ ಮಾಡ್ಕೋಬೇಕು. ನಂತರ ಅದರ ಕೆಳಗಡೆ ಇಲ್ಲಿ ಹಾಸ್ಟೆಲ್ ಸೌಲಭ್ಯಗಳು ಅಂತ ಇದೆ, ಇದನ್ನು ಕೂಡ ನಾವು ಚೂಸ್ ಮಾಡಬೇಕು. ನಂತರ ಅದರ ಕೆಳಗಡೆ ಇಲ್ಲಿ ವಿದ್ಯಾರ್ಥಿ ವೇತನ ಅಂತ ಇದೆ, ಕೂಡ ಚೂಸ್ ಮಾಡಬೇಕು. ವಿದ್ಯಾರ್ಥಿ ವೇತನ ಒಂದು ವೇಳೆ ಪಡೆದುಕೊಂಡಿದ್ದರೆ. ಇದೆಲ್ಲ ಆದ ನಂತರ ಕೊನೆಯದಾಗಿ ನಾವು ನೆಕ್ಸ್ಟ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ are you currently working ಅಂತ ಇದೆ, ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅವರು ಕೆಲಸ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಇಲ್ಲಿ ಎಲ್ಲ ಮೆಂಬರ್ದು ಕೂಡ ಅದೇ ರೀತಿ ಆಯ್ಕೆ ಮಾಡ್ಕೋಬೇಕು. ನಂತರ ಅದರ ಕೆಳಗಡೆ ಇಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಅವರೇನಾದರೂ ಜಾಬ್ ಮಾಡ್ತಾಯಿದ್ರೆ ಇಲ್ಲಿ ನಾವು ಆಯ್ಕೆಯನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಹಲವಾರು ಆಯ್ಕೆಗಳಿವೆ. ಇದರಲ್ಲಿ ಆ ಒಂದು ವ್ಯಕ್ತಿಗೆ ಯಾವುದು ಸಂಬಂಧಪಡುತ್ತೋ ಅದನ್ನು ನಾವಿಲ್ಲಿ ಚೂಸ್ ಮಾಡಬೇಕು. ಇಲ್ಲಿ ಮೇಲ್ಗಡೆ ನೀವು ಅಲ್ಲಿ ಕೆಲಸ ಮಾಡುತ್ತಿದ್ದೀರ ಅಂತದೆ ಇಲ್ಲಿ ಎಸ್ ಅಂತ ಕೊಟ್ಟರೆ ಯಾರ್ದು ನೀವು ಎಸ್ ಅಂತ ಕೊಟ್ಟಿರ್ತೀರಿ ಅವ್ರದ್ದು ಮಾತ್ರ ಕೆಳಗಡೆ ಇಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ ಆಪ್ಷನ್ ಓಪನ್ ಆಗುತ್ತೆ. ಒಂದು ವೇಳೆ ನೋ ಅಂತ ಕೊಟ್ಟರೆ ಅವ್ರದ್ದು ಆಪ್ಷನ್ ಇಲ್ಲಿ ಓಪನ್ ಆಗಲ್ಲ. ಅವರು ಸರ್ಕಾರಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರೆ ಅಥವಾ ಖಾಸಗಿಯಾಗಿ ಸೇವೆಯನ್ನು ಸಲ್ಲಿಸ್ತಿದ್ರೆ ಇಲ್ಲಿ ಆಯ್ಕೆ ಮಾಡಿ ಅಂತ ಇದೆ.
ಯಾವ ಗುಂಪಲ್ಲಿ, ಎ ಗುಂಪು, ಬಿ ಗುಂಪು, ಸಿ ಗುಂಪು, ಡಿ ಗುಂಪು, ಯಾವ ಗುಂಪಲ್ಲಿ ಅವರು ಕೆಲಸ ಮಾಡ್ತಾಯಿದ್ರೆ ಅದನ್ನು ನಾವಿಲ್ಲಿ ಚೂಸ್ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅಂತ ಇದೆ. ಹಲವಾರು ಆಪ್ಷನ್ ಇದೆ. ಇದರಲ್ಲಿ ಅವ್ರು ಮಾಡುವಂಥ ಕುಲ ಕಸುಬನ್ನು ನಾವಿಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಈ ಲಿಸ್ಟಲ್ಲಿ ಇರದೇ ಇದ್ದರೆ ಕೆಳಗಡೆ ಇಲ್ಲಿ ಇತರೆ ಅಂತ ಇದೆ, ಅದನ್ನು ನಾವು ಚೂಸ್ ಮಾಡಬೇಕು. ನಂತರ ಅದರ ಕೆಳಗಡೆ ಇಲ್ಲಿ ಸದರಿ ಕಸುಬು ಮುಂದುವರೆದಿದೆ ಅಂತ ಕೇಳಿದೆ. ಇಲ್ಲಿ ಎಸ್ ಇದ್ದರೆ ಎಸ್ ಅಂತ ಕೊಡಿ, ನೋ ಇದ್ದರೆ ನೋ ಅಂತ ಕೊಡಿ. ನಂತರ ಅದರ ಕೆಳಗಡೆ ವಾರ್ಷಿಕ ಆದಾಯ ಅಂತ ಇದೆ. ಇಲ್ಲಿ ವಾರ್ಷಿಕ ಆದಾಯವನ್ನು ನಾವಿಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ನೆಕ್ಸ್ಟ್ ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಆದಾಯ ತೆರಿಗೆ ಪಾವತಿದಾರರೇ ಅಂತ ಇದೆ. ಇಲ್ಲಿ ಇವರು ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನಂತರ ಅದರ ಕೆಳಗಡೆ ಇಲ್ಲಿ ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಇದೆ. ಆ ಕುಟುಂಬದ ಸದಸ್ಯರು ಯಾರ್ಯಾರು ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದಾರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನಂತರ 10ನೇದು ರಾಜಕೀಯ ಪ್ರಾತಿನಿಧ್ಯ ಅಂತ ಇದೆ. ಇಲ್ಲಿ ಜನಪ್ರತಿನಿಧಿಯಾಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಅಥವಾ ಜನಪ್ರತಿನಿಧಿಯಾಗಿದ್ದರೆ ಇಲ್ಲಿ ಆಪ್ಷನ್ ಬರುತ್ತೆ. ಇದರಲ್ಲಿ ಯಾವೊಂದು ಆಪ್ಷನ್ನು ಅವರಿಗೆ ಸೂಟೇಬಲ್ ಆಗುತ್ತೋ ಅಥವಾ ಇದರಲ್ಲಿ ಯಾವುದು ಇದ್ದಾರೋ ಅದನ್ನು ನಾವಿಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಇಲ್ಲ ಅಂದರೆ ಇಲ್ಲಿ ನನ್ ಅಂತ ನಾವು ಆಯ್ಕೆ ಮಾಡ್ಕೋಬೇಕು. ನಂತರ ನಿಗಮ ಮಂಡಳಿ, ಸಹಕಾರಿ ಸಂಘ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳಂತ ಇದೆ. ಇಲ್ಲಿ ಇದ್ದರೆ ಆಪ್ಷನ್ನ ಚೂಸ್ ಮಾಡಿ, ಇಲ್ಲಾಂದರೆ ನನ್ ಅಂತ ಕೊಡಿ ಎಲ್ಲ ಮೆಂಬರ್ದು ಕೂಡ. ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಕುಟುಂಬವು ಹೊಂದಿರುವ ಒಟ್ಟು ಜಮೀನು ಅಂತ ಇದೆ. ಅವರು ಭೂಮಿಯನ್ನು ಹೊಂದಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಒಂದು ವೇಳೆ ಭೂಮಿಯನ್ನು ಹೊಂದಿದ್ರೆ ಇಲ್ಲಿ ಯಾವ ರೀತಿ ಜಮೀನಿನ ವಿಧ ಅಂತ ಇದೆ, ಇದರಲ್ಲಿ ಯಾವುದು ಇರುತ್ತೋ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕು ಅವ್ರ ಭೂಮಿ. ನಂತರ ಸ್ವಾಧೀನತೆಯ ರೀತಿ ಅಂತ ಇದೆ. ಅವರು ಒಂದು ವೇಳೆ ಜಮೀನನ್ನು ಇದ್ದರೆ ಆ ಜಮೀನು ಯಾವ ರೀತಿ ಪಿತ್ರಾರ್ಜಿತ ಆಸ್ತಿನೋ ಖರೀದಿ ಮಾಡಿದ್ದೋ ಇರುವಂಥ ಆಪ್ಷನ್ಗಳಲ್ಲಿ ಅವ್ರ ಭೂಮಿ ಯಾವ ರೀತಿ ಇದೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಅವ್ರ ಭೂಮಿ ಇದ್ದರೆ ಎಷ್ಟು ಎಕರೆ ಇದೆ ಆ ಎಕರೆನ ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಂತರ ಎಕರೆ ಆದ ನಂತರ ಮೇಲ್ಗಡೆ ಗುಂಟೆ ಇದ್ದರೆ ಆ ಗುಂಟೆನೂ ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ನೀರಾವರಿಯ ಮೂಲ ಅಂತ ಇದೆ. ನೀರಾವರಿ ಆ ಒಂದು ಜಮೀನಿಗೆ ನೀರಾವರಿ ಇದೆಯೋ ಅಥವಾ ಇಲ್ವೋ, ಇದ್ದರೆ ಇಲ್ಲಿ ಯಾವುದೊಂದು ಮೂಲವನ್ನು ಆಯ್ಕೆ ಮಾಡ್ಕೋಬೇಕು, ಇಲ್ಲ ಅಂದರೆ ಯಾವುದೂ ಇಲ್ಲ ಅಂತ ಆಯ್ಕೆ ಮಾಡ್ಕೋಬೇಕು. ನಂತರ ಅದರ ಕೆಳಗಡೆ ಕುಟುಂಬವು ಪಡೆದ ಸಾಲ ಅಂತ ಇದೆ. ಆ ಕುಟುಂಬ ಒಂದು ವೇಳೆ ಸಾಲವನ್ನು ಪಡೆದಿದ್ದರೆ ಯಾವ ರೀತಿ ಸಾಲವನ್ನು ಪಡೆದಿದೆ, ಇಲ್ಲಿ ಉದ್ದೇಶ ಅಂತ ಇದೆ, ಆಯ್ಕೆ ಮಾಡಿ. ಯಾವ ಮೂಲದಿಂದ ಸಾಲವನ್ನು ಮಾಡಿದ್ದಾರೆ, ಬ್ಯಾಂಕ್ ಮೂಲಕನೋ, ಸಹಕಾರಿ ಸಂಘಗಳ ಮೂಲಕನೋ, ಅಥವಾ ಅಭಿವೃದ್ಧಿ ನಿಗಮದ ಮೂಲಕನೋ, ಸ್ತ್ರೀ ಶಕ್ತಿ ಗುಂಪುಗಳ ಮೂಲಕನೋ, ಇಲ್ಲಿ ಯಾವ ಆಪ್ಷನ್ ಹೇಳ್ತಾರೆ ಅದನ್ನು ನೀವು ಚೂಸ್ ಮಾಡಬೇಕು. ನಂತರ ಕೆಳಗಡೆ ಇಲ್ಲಿ ಕುಟುಂಬ ಹೊಂದಿರುವ ಜಾನುವಾರುಗಳಂತ ಇದೆ. ಇಲ್ಲಿ ಸೆಲೆಕ್ಟ್ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿದಾಗ ಅವ್ರ ಮನೆಯಲ್ಲಿ ಹಸು, ಎತ್ತು, ಎಮ್ಮೆ, ಕೋಣ, ಕುರಿ, ಆಡು, ಮೇಕೆ ಇಲ್ಲಿ ಯಾವುದಿರುತ್ತೋ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಮುಂದ್ಗಡೆ ಕೌಂಟ್ ಅಂತ ಇದೆ, ಅಂದರೆ ಎಷ್ಟಿದ್ದಾವೆ, ಹಸು ಎಷ್ಟು, ಎತ್ತು ಎಷ್ಟು, ಎಮ್ಮೆ ಎಷ್ಟು, ಕೋಣ ಎಷ್ಟು, ಆ ಕೌಂಟನ್ನು ನೀವು ಇಲ್ಲಿ ಮುಂದ್ಗಡೆ ಹಾಕಬೇಕಾಗುತ್ತೆ. ನಂತರ ಕೆಳಗಡೆ ಕೃಷಿ ಸಂಬಂಧಿತ ಚಟುವಟಿಕೆಗಳಂತ ಇದೆ, ಇದನ್ನು ಆಯ್ಕೆ ಮಾಡಿ. ಇಲ್ಲಿ ಅವರು ಹೈನುಗಾರಿಕೆ ಮಾಡ್ತಾರೋ, ಕೋಳಿ ಸಾಗಾಣಿಕೆ ಮಾಡ್ತಾರೋ, ಮೀನುಗಾರಿಕೆ ಮಾಡ್ತಾರೋ, ರೇಷ್ಮೆ ಸಾಗಾಣಿಕೆ, ಈ ಆಪ್ಷನಲ್ಲಿ ಯಾವ ಉದ್ಯೋಗವನ್ನು ಅವ್ರು ಮಾಡ್ತಿರ್ತಾರೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಅಂತ ಇದೆ. ಇಲ್ಲಿ ಕೆಳಗಡೆ ವಾಸದ ಮನೆ ಇದೆಯೋ ಇಲ್ವೋ, ಅಥವಾ ಇದ್ದರೆ ಎಷ್ಟಿದೆ, ಇಲ್ಲಿ ಮುಂದ್ಗಡೆ ಕೌಂಟ್ ಅಂತ ಇದೆ. ಆ ಕೌಂಟನ್ನು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಕೆಳಗಡೆ ಇಲ್ಲಿ ವಾಸದ ಮನೆ ಇದ್ದರೆ ಎಷ್ಟಿದೆ ಅಲ್ಲಿ ಕೌಂಟನ್ನು ಹಾಕಬೇಕು. ನಂತರ ವಾಣಿಜ್ಯ ಕಟ್ಟಡ ಇದ್ದರೆ ಎಷ್ಟಿದೆ ಕೌಂಟನ್ನು ಹಾಕಬೇಕು. ನಂತರ ಫ್ಯಾಕ್ಟ್ರಿ ಇದ್ದರೆ ಆ ಕೌಂಟನ್ನು ಹಾಕಬೇಕು. ಈ ರೀತಿ ಅವ್ರು ಏನೇನನ್ನು ಹೊಂದಿದ್ದಾರೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಅದರ ಕೆಳಗಡೆ ಇಲ್ಲಿ ಕುಟುಂಬವು ಹೊಂದಿರುವ ಚರಾಸ್ತಿ ಅಂತ ಇದೆ. ಇಲ್ಲಿ ಕೆಳಗಡೆ ನೋಡಿ, ಬೈಸಿಕಲು, ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಕಾರು, ವ್ಯಾನು, ಬಸ್ಸು ಅವ್ರ ಮನೆಯಲ್ಲಿ ಇದಾವೋ ಅವನ್ನೆಲ್ಲವನ್ನು ನಾವು ಕೇಳಿಕೊಂಡು ಟಿಕ್ ಮಾಡಬೇಕಾಗುತ್ತೆ. ಬೈಸಿಕಲ್ ಇದೆ, ಬೈಸಿಕಲ್ಲು ಎಷ್ಟಿದೆ ಅವ್ರ ಮನೆಯಲ್ಲಿ. ನೆಕ್ಸ್ಟ್ ದ್ವಿಚಕ್ರ ವಾಹನ ಇದ್ದರೆ ದ್ವಿಚಕ್ರ ವಾಹನ ಅವ್ರ ಮನೇಲಿ ಒಂದಿದೆಯೋ ಎರಡಿದೆಯೋ ಇಲ್ಲಿ ಕೌಂಟನ್ನು ಹಾಕಬೇಕು. ಈ ಕೆಳಗಡೆ ನೋಡ್ತಾ ಹೋಗ್ಬೇಕು ನೀವು, ಏನೇನಿದೆ ಅದನ್ನೆಲ್ಲ ನೀವು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಮಾಡಿ ನಂತರ ಇಲ್ಲಿ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳಂತ ಇದೆ, ಇಲ್ಲಿ ಆಯ್ಕೆ ಮಾಡಿ. ಆಯ್ಕೆ ಮಾಡಿದಾಗ ನೋಡಿ ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ, ಭೂ ಒಡೆತನ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಪ್ರೇರಣಾ ಯೋಜನೆ, ಈ ರೀತಿ ಹಲವಾರು ಯೋಜನೆಗಳಿವೆ. ಇದರಲ್ಲಿ ಈ ಒಂದು ಕುಟುಂಬ ಯಾವ್ಯಾವ ಸೌಲಭ್ಯಗಳನ್ನು ಪಡ್ಕೊಂಡಿದೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕು. ಒಂದು ವೇಳೆ ಪಡ್ಕೊಂಡಿಲ್ಲ ಅಂದರೆ ಇಲ್ಲಿ ಯಾವುದೂ ಇಲ್ಲ, ಇದನ್ನು ನೀವು ಚೂಸ್ ಮಾಡಬೇಕಾಗುತ್ತೆ. ನಂತರ ಅದರ ಕೆಳಗಡೆ ಇಲ್ಲಿ ನೀವು ನೆಲೆಸಿರುವ ಸ್ಥಳ ಎಂಥದ್ದು ಅಂತ ಇದೆ. ಇಲ್ಲಿ ನೀವು ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ ಮಾಡಿದಾಗ ನಗರ ಪ್ರದೇಶನೋ, ನಗರ ಕೊಳಚೆ ಪ್ರದೇಶನೋ, ಗ್ರಾಮೀಣ ಪ್ರದೇಶನೋ, ಈ ರೀತಿ ಇಲ್ಲಿ ಯಾವುದಿರುತ್ತೆ ಅದನ್ನು ನೀವು ಚೂಸ್ ಮಾಡಬೇಕಾಗುತ್ತೆ. ನಂತರ ವಾಸವಿರುವ ಮನೆಯ ವಿಧ ಅಂತ ಇದೆ. ಅದು ಪಕ್ಕಾ ಮನೆನೋ, ಕಚ್ಚಾ ಮನೆನೋ, ಗುಡಿಸಲೋ ಅಥವಾ ಇತರೆನೋ, ಇಲ್ಲಿ ಯಾವುದಿರುತ್ತೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕು. ನಂತರ ಇಲ್ಲಿ ಕುಡಿಯುವ ನೀರಿನ ಮೂಲ ಇದೆ. ಇದರಲ್ಲಿ ಅವರು ಕುಡಿಯುವ ನೀರಿಗಾಗಿ ಏನನ್ನು ಅವಲಂಬಿಸಿದರೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಂತರ ಅದರ ಕೆಳಗೆ ಅಡುಗೆಗೆ ಬಳಸುವ ಪ್ರಮುಖ ಇಂಧನ ಅಂತ ಇದೆ. ಇಲ್ಲಿ ಆಯ್ಕೆ ಮಾಡಿ. ಆಯ್ಕೆ ಮಾಡಿದಾಗ ಅವರು ಅಡುಗೆಯ ಸಲುವಾಗಿ ವಿದ್ಯುತ್ತನ್ನು ಬಳಸ್ತಾರೋ, ಸೀಮೆಎಣ್ಣೆಯನ್ನು ಬಳಸ್ತಾರೋ, ಗ್ಯಾಸನ್ನು ಬಳಸ್ತಾರೋ, ಇದರಲ್ಲಿ ಯಾವುದಿದೆ ಅದನ್ನು ನೀವು ಚೂಸ್ ಮಾಡಬೇಕು. ನಂತರ ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪ ಅಂತ ಇದೆ. ಸ್ವಂತದ್ದು, ಬಾಡಿಗೆನೋ, ಇಲ್ಲಿ ಏನಿರುತ್ತೆ ಅದನ್ನು ನೀವು ಚೂಸ್ ಮಾಡಬೇಕು. ನಂತರ ನಿವೇಶನ ಹೊಂದಿದ್ದೀರಾ ಅಂತ ಕೇಳಿದೆ. ಇಲ್ಲಿ ಎಸ್ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ನಂತರ ಇಲ್ಲಿ ಶೌಚಾಲಯ ವ್ಯವಸ್ಥೆ ಇದೆ, ಇಲ್ಲಿ ಆಯ್ಕೆ ಮಾಡಿ. ಆಯ್ಕೆ ಮಾಡಿದಾಗ ಮನೆಯ ಒಳಗಡೆ ಶೌಚಾಲಯ ಇದೆಯೋ, ಮನೆಯ ಆವರಣದಲ್ಲಿದೆಯೋ, ಸಾರ್ವಜನಿಕ ಶೌಚಾಲಯನೋ, ಬಯಲು ಪ್ರದೇಶನೋ ಯಾವುದಿರುತ್ತೋ ಅದನ್ನು ನೀವು ಇಲ್ಲಿ ಚೂಸ್ ಮಾಡಬೇಕು. ನಂತರ ದೀಪದ ಮೂಲ ಅಂತ ಇದೆ. ಇಲ್ಲಿ ವಿದ್ಯುತ್ತು, ಸೀಮೆಎಣ್ಣೆನೋ, ಎಣ್ಣೆ ದೀಪನೋ, ಸೌರ ದೀಪನೋ, ಗ್ಯಾಸು ಯಾವುದಿರುತ್ತೆ ಅದನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ಕುಟುಂಬವು ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅಂತ ಕೇಳುತ್ತೆ. ನಂತರ ಕೆಳಗಡೆ ಇಲ್ಲಿ ನಿಮ್ಮ ಕುಟುಂಬ ಈ ಕೆಳಕಂಡ ಯಾವುದಾದರೂ ಸಂಸ್ಥೆ ಘಟಕಗಳನ್ನು ಸ್ಥಾಪಿಸಿದೆಯೇ ಅಂತ ಕೇಳಿದೆ. ಇಲ್ಲಿ ಚೂಸ್ ಮಾಡಿ. ಚೂಸ್ ಮಾಡಿದಾಗ ಇದರಲ್ಲಿ ಯಾವುದಿರುತ್ತೋ ಅದನ್ನು ಅವ್ರು ಹೇಳಿದರೆ ಹಾಕಬೇಕು, ಇಲ್ಲ ಅಂದರೆ ಇಲ್ಲಿ ಯಾವುದೂ ಇಲ್ಲ ಅಂತ ಹಾಕಬೇಕು. ಹಾಕಿ ಇಲ್ಲಿ ಸಬ್ಮಿಟ್ ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕೊನೆಯದಾಗಿ ಕಂಟಿನ್ಯೂ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ಕನ್ನು ಮಾಡಿದಾಗ ಈ ರೀತಿ ವಿವರ ಬರುತ್ತೆ. ಇಲ್ಲಿ ಮತ್ತೆ ಒಂದು ಸಬ್ಮಿಟ್ ಅಂತ ಬರುತ್ತೆ. ಇಲ್ಲಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಸಹಿ ಮಾಡಿದ ಭಾವಚಿತ್ರ ಅಂತ ಇದೆ. ಕೊನೆಯದಾಗಿ ಆ ಕುಟುಂಬ ಮುಖ್ಯಸ್ಥರ ಒಂದು ಸೈನನ್ನು ನಾವು ತಗೊಳ್ಬೇಕು. ಸೈನನ್ನು ತಗೊಂಡು ಸ್ಕ್ಯಾನ್ ಮಾಡಿ ನಾವಿಲ್ಲಿ ಕೊನೆಯದಾಗಿ ಸಬ್ಮಿಟನ್ನು ಕೊಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದಾಗ ಆವಾಗ ಒಂದು ಕುಟುಂಬದ ಸರ್ವೆ ಕಂಪ್ಲೀಟ್ ಆಗುತ್ತೆ. ಈ ರೀತಿಯಾಗಿ ಎಲ್ಲ ಶಿಕ್ಷಕರು ಕೂಡ ನಿಮಗೆ ಅಲೋಟ್ ಆಗಿರುವಂಥ ಬೂತ್ನಲ್ಲಿರುವಂಥ ಪರಿಶಿಷ್ಟ ಜಾತಿಗಳ ಕುಟುಂಬಗಳ ಸಮೀಕ್ಷೆಯನ್ನು ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.